ಅವ್ರು ಎಲ್ಲಿ ಸಿಕ್ಕರು ಸರ್ ತಿಂಡಿ ಆಯ್ತಾ ಸರ್, ಒಂದು ಖುಷಿಯಾಗಿ ಮಾತಾಡ್ತಾ ಇದ್ರು. ಒಂದು ಕೆಳ ಹಂತದ ಅಂದ್ರೆ ಬಿಲ್ ಕಲೆಕ್ಟರ್ ಇಂದ ಬಂದು ಗ್ರೇಡ್ 2 ಸೆಕ್ರೆಟರಿಯಾಗಿ, ಗ್ರೇಡ್ 1 ಸೆಕ್ರೆಟರಿಯಾಗಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಯಾವುದೇ ಒಂದು ಲೋಪವಿಲ್ಲದೆ, ಯಾವುದೇ ಒಂದು ಬ್ಲಾಕ್ ಮಾರ್ಕ್ ಇಲ್ಲದೆ ತಮ್ಮ ಸೇವೆಯನ್ನ ಯಶಸ್ವಿಯಾಗಿ ಪೂರೈಸಿದ್ದಾರೆ. ಈಗಾಗಲೇ ಸ್ನೇಹಿತರುಗಳು ಹೇಳಿದ್ರು, ಮುಂದೆ ಅವರಿಗೆ ಇನ್ನೂ ರಾಜಕೀಯದಲ್ಲಿ ಅಥವಾ ಇನ್ನೂ ಇನ್ನಿತರರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ರಾಜ್ಯ ಖಜಾಂಚಿಯಾಗಿ ನಮ್ಮದೇ ತಾಲೂಕಿನ ಪಕ್ಕದ ದಾಳಿಂಬದ ವಡ್ರದೊಡ್ಡಿಯ ಗ್ರಾಮದ ನನ್ನ 28 ವರ್ಷದ ಬಹುಕಾಲದ ಗೆಳೆಯ ರಾಜ್ಯ ಖಜಾಂಚಿಯಾಗಿದ್ದಾರೆ. ಈಗಾಗಲೇ ನಮ್ಮ ಶಿವಲಿಂಗೇಗೌಡರು ಹೇಳಿದ್ದಾರೆ, ನೌಕರರ ಬೇಡಿಕೆ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋಣ. ಮತ್ತೆ ಏನು ಇವತ್ತು ಒಂದು ವಿಶೇಷ ದಿನ, 31ನೇ ತಾರೀಕು ರಿಟೈರ್ಡ್ ಆಗ್ತಾ ಇದ್ದಾರೆ ನಮ್ಮ ರಾಮಯ್ಯ ಸರ್ ಅವರು. ಇದು ನೆನ್ಪಿಟ್ಕೊಳ್ಳುವಂತ ದಿನ. ಈಗೆಂದ್ರೆ ಯಾವತ್ತು ರಿಟೈರ್ಡ್ ಆಗೋದು ಕೆಲವರು ಕನ್ಫ್ಯೂಸ್ ಆಗುತ್ತದೆ. ಇವ್ರು ನಾನು ಹೇಳಂಗಿಲ್ಲ, ರಾಮಯ್ಯ ಸರ್ ಯಾವಾಗ ರಿಟೈರ್ಡ್ ಆಗೋದು ಡಿಸೆಂಬರ್ 31 ಅಂತ, ಹೊಸ ವರ್ಷ. ಹಂಗಾಗಿ ಎಲ್ಲರೂ ಕೂಡ ಈಗ 2024ನೇ ಎಲ್ಲ ಹಳೆ ಮುಗಿತಾ ಇದೆ, ಹೊಸ ವರ್ಷ ಪ್ರಾರಂಭ ಆಗ್ತಾ ಇದೆ.
ಅಲ್ಲಿ ಸುಂದರನ್ ಕೈ ಕೊಡಿ, ಸುಂದರನ್ ಕೈ.
ಎಲ್ಲರೂ ಮುಂದಿನ 2025ನೇ ಹೊಸ ವರ್ಷದಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ, ನಾವೆಲ್ಲ ಒಳ್ಳೆ ಕೆಲಸವನ್ನ ಮಾಡೋಣ ಅಂತ ಹೇಳ್ತಾ ತಮ್ಗೆಲ್ರಿಗೂ ಕೂಡ ಹೊಸ ವರ್ಷದ ಶುಭಾಶಯ.
ಹಾ, ಸುಂದರ.
ವಹಿಸಿರ್ತಕ್ಕಂತಹ ನಮ್ಮ ಎಡಿ ಸರ್ ಆದ ಮೋಹನ್ ಸರ್ ಅವರೇ ಹಾಗೂ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ತಾಲೂಕು ಅಧ್ಯಕ್ಷರಾದಂತಹ ಅಧ್ಯಕ್ಷರೇ ಹಾಗೂ ದೈವ ಸರ್ ಆದಂತಹ ಕುಮಾರ್ ಸರ್ ಅವರೇ ಹಾಗೂ ನಮ್ಮ ನಿರ್ದೇಶಕರಾದಂತಹ ಶಿವಲಿಂಗೇಗೌಡ್ರೆ ಹಾಗೂ ಈ ಸಭೆಗೆ ಮುಖ್ಯ ಕೇಂದ್ರ ಬಿಂದುವಾದಂತಹ ಶ್ರೀ ಕೆ ರಾಮಯ್ಯ ಸರ್ ಅವರೇ, ಈ ದಿನ ನಮ್ಮ ರಾಮಯ್ಯ ಸರ್ ಉದ್ದೇಶಿಸಿ ನಾನು ಕೆಲವು ಮಾತುಗಳನ್ನು ಆಡಕ್ಕೆ ಇಷ್ಟಪಡ್ತೇನೆ. ನನಗೆ ಇವರು ಆಗಸ್ಟ್ 2022ರಿಂದ ಇವರ ಅಧೀನದಲ್ಲಿ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕನಾಗಿ ನಾನು ಕೆಲಸ ನಿರ್ವಹಿಸ್ತಾ ಇರ್ತೇನೆ. ಅವರು ಮಾರ್ಚ್ 25ನೇ ತಾರೀಕು ರಿಲೀವ್ ಆಗಿ ತಾಲೂಕು ಪಂಚಾಯತಿಗೆ ಕೆಲವು ಅಹಿತಕರ ಘಟನೆಗಳಿಂದ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಇಲ್ಲೇ ವೃತ್ತಿ ಅಂತ ಬಂದಿರ್ತಾರೆ. ಆದರೆ ನಾನು ಕಂಡಂತ ವ್ಯಕ್ತಿತ್ವದಲ್ಲಿ ಇವರು ಕೆಲಸದಲ್ಲಿ ಪ್ರಾಮಾಣಿಕರು. ಆಮೇಲೆ ಇನ್ ಟೈಮ್ ಕೆಲಸ, ಇನ್ ಟೈಮ್ ಜಾಬ್ಸ್ ಯಾವುದೇ ಆದ್ರೂ ನಾಳೆ ಮಾಡ್ತೀನಿ ಸರ್, ನಾನು ಪೆಂಡಿಂಗ್ ಇಟ್ಟಿರ್ತೀನಿ, ನಾಳೆ ಹಾಕ್ತೀನಿ, ಸೈನ್ ಮಾಡ್ಕೊಡಿ ಸರ್, ಮಾಡ್ಕೊಡಿ ಇಲ್ಲ. ಆಮೇಲೆ ನಾಳೆ ಅನ್ನೋದನ್ನು ಮೊದಲು ಬಿಡು ಮೂರ್ತಿ, ಇವತ್ತೇ ನೀನು ಕಲಿಬೇಕು, ಯಾವಾಗ ನೀನು ಕಲಿಯೋದು. ನಾನು ತುಂಬಾ ಕಷ್ಟಪಟ್ಟು ಕೆಲಮರದಿಂದ ನಾನು ಜೀವನ ಯಾವ ರೀತಿ ಮಾಡ್ಕೊಂಡ್ಬಂದೆ, ನಾನು ಬೇರೆ ಜಿಲ್ಲೆಯಲ್ಲಿ ಕೆಲಸ ಮಾಡಿದಾಗ ಯಾವ ರೀತಿ ಇತ್ತು, ಈಗ ಕನಕಪುರ ಜಿಲ್ಲೆಯಲ್ಲಿ ಕೆಲಸ ಮಾಡುವಾಗ ಯಾವ ರೀತಿ ಇದೆ, ಮುಂದೆ ನೀವು ಯಾವ ರೀತಿ ಕೆಲಸವನ್ನು ನಿರ್ವಹಿಸಬೇಕು, ನಿನ್ನ ಕೆಲಸದ ಜವಾಬ್ದಾರಿಗಳೇನು ಅಂತ ಹೇಳಿ ನಾನು ಹೋದ ಮೊದಲನೇ ದಿನದಲ್ಲಿ ಮಧ್ಯಾಹ್ನ 3 ಗಂಟೆ ನಾನು ನನ್ನ ಚಾರ್ಜ್ ತಗೊಳಕ್ ಹೋದಾಗ ಅಷ್ಟರಲ್ಲಿ ನನ್ನ ಚಾರ್ಜ್ ಎಲ್ಲ ಫುಲ್, ನಾನು ಚೆಕ್ ಬುಕ್ಸು, ಕ್ಯಾಶ್ ಬುಕ್ಸು ಎಲ್ಲ ಯಾವುದೇ ನಮ್ಮ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು ಬಂದವ್ರಿಗೆ ಆ ಥರ ಸಿಕ್ಕಿರಲಿಲ್ಲ. ನಮ್ಗೆ ಆ ರೀತಿ ಚಾರ್ಜ್ ಎಲ್ಲ ಅವ್ರು ಕೊಡಿಸಿದ್ರು. ಅದನ್ನ ಎಲ್ಲೋದು ಅಪ್ರಿಷಿಯೇಟ್ ಆಗಿ ನೆನ್ಕೋತೀನಿ. ಆಮೇಲೆ ಅವ್ರಿಗೆ ಈ ಮುಂದಿನ ನಿವೃತ್ತಿ ಜೀವನದಲ್ಲಿ ದೇವರು ಅವರಿಗೆ ಮತ್ತು ಅವ್ರ ಕುಟುಂಬದವ್ರಿಗೆ ಆಯುಷ್ಯ, ಆರೋಗ್ಯ ಮತ್ತು ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ಈ ದಿನ ನಾನು ಕೇಳ್ಕೊತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.
ಈ ಒಂದು ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ಸಹಾಯಕ ನಿರ್ದೇಶಕರೇ, ಕನಕಪುರ ತಾಲೂಕು ಶಾಖೆಯ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರೇ, ಈ ಒಂದು ಸಮಾರಂಭದ ಕೇಂದ್ರ ಬಿಂದುವಾದ ತಮ್ಮ ದೀರ್ಘಾವಧಿ ಸೇವೆಯನ್ನು ಸಲ್ಲಿಸಿ ವಯ ನಿವೃತ್ತಿಯಾಗಿರ್ತಕ್ಕಂಥ ರಾಮಯ್ಯ ಸರ್ ಮತ್ತು ಕುಟುಂಬ ವರ್ಗದವರೇ, ತಾಲೂಕು ನಮ್ಮ ಇಲಾಖೆಯ ನಿರ್ದೇಶಕರುಗಳೇ ಮತ್ತು RDPR ಕುಟುಂಬದ ಎಲ್ಲ ಸದಸ್ಯರೇ, ತಮ್ಮ 37 ವರ್ಷದ ದೀರ್ಘಾವಧಿ ಸೇವೆಯನ್ನು ಸಲ್ಲಿಸಿ ಇಂದು ರಾಮಯ್ಯ ಸರ್ ಅವರು ವಯೋನಿವೃತ್ತಿ ಆಗ್ತಾ ಇದ್ದಾರೆ. ಅವರು ಗ್ರಾಮ ಪಂಚಾಯತಿ ನೌಕರರಾಗಿ, ಗ್ರೇಡ್ 2 ಸೆಕ್ರೆಟರಿ ಆಗಿ, ಗ್ರೇಡ್ 1 ಸೆಕ್ರೆಟರಿ ಆಗಿ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ 10 ಹಲವಾರು ಪಂಚಾಯತಿಗಳಲ್ಲಿ ಕಾರ್ಯನಿರ್ವಹಿಸಿ ತಮ್ಮ ದೀರ್ಘಾವಧಿ ಸೇವೆಯಲ್ಲಿ ರಾಜಕೀಯ ಒತ್ತಡಗಳ ವಿರೋಧದ ನಡುವೆಯೂ 10 ಹಲವಾರು ಸಂಘಟನೆಗಳ ವಿರೋಧದ ನಡುವೆಯೂ ಧೈರ್ಯಶಾಲಿಯಾಗಿ ಕೆಲಸ ಮಾಡಿ ಒತ್ತಡವನ್ನು ನಿಭಾಯಿಸಿ ಇಂದು ತಮ್ಮ ಸೇವೆಯ ಅಂತಿಮ ದಿನವಾದ ಇಂದು ಅಂತಿಮ ಏನು ನಿವೃತ್ತಿ ಆಗೋಕೆ ಇವತ್ತು ಸಿದ್ಧರಾಗಿದ್ದಾರೆ. ಏನು ನಮ್ಮ ಈ ನಿವೃತ್ತಿ ಜೀವನ ಏನಿದೆ ಸರ್ಕಾರಿ ನೌಕರರಿಗೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಕೆಲ್ಸಕ್ಕೆ ಸೇರೋದು, ನಿವೃತ್ತಿ ಆಗೋದು, ಆ ಯೋಜನೆಗಳನ್ನ ಪ್ರಗತಿ ಸಾಧಿಸೋದು ಸರ್ಕಾರದ ಉದ್ದೇಶನೂ ಆಗಿದೆ. ಸೊ ಅದರಿಂದ ಪ್ರಗತಿ ಸಾಧಿಸೋದು ಸರ್ಕಾರದ ಉದ್ದೇಶನೂ ಆಗಿದೆ. ಸೊ ಅದರಿಂದ ಎಲ್ಲಾ ಇಲಾಖೆ ಜೊತೆ ಕೋರ್ಡಿನೇಷನ್ ಮಾಡಿ ಕೆಲಸ ಮಾಡಿ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ದಂಗೆ ಇವತ್ತು ತಮ್ಮ ಸೇವೆಯನ್ನ ಮುಗಿಸಿ ನಿವೃತ್ತಿ ಅಂಚಿನಲ್ಲಿ ರಾಮೇಶ್ವರ್ ಇದ್ದಾರೆ. ಅವರು ಕಳೆದ 18 ತಿಂಗಳಿಂದ ಈಚೆ ಕಡೆಗೆ ನಮ್ಮ ತಾಲೂಕು ಪಂಚಾಯಿತಿಯಲ್ಲಿ ಡೆಪ್ಯುಟೇಷನ್ ಮೇಲೆ ಸೇವೆ ಸಲ್ಲಿಸ್ತಾರೆ. ಗ್ರಾಮ ಪಂಚಾಯತಿ ಸದಸ್ಯ ಸಾಕು, ನಾನು ನಿವೃತ್ತಿ ಅಂಚಿನಲ್ಲಿ ಇದ್ದೀನಿ, ನನಗೆ ಸುಖನೇ ಬಂದಿರಲಿಲ್ಲ ಲೈಫಲ್ಲಿ. ಈ ಅಕ್ಲಿ ಪಂಚಾಯತಿಗೆ ಹೋಗಿ ಅಲ್ಲಿ ಒತ್ತಡಕ್ಕೆ ನನಗೆ ಡಯಾಬಿಟಿಕ್ ಅಟ್ಯಾಕ್ ಆಯ್ತು. ಆದ್ರೂ ಸಹ ಇವತ್ತು ಅವರು ಡಯಾಬಿಟಿಕ್ ಪೇಷಂಟ್ ಅನ್ನೋ ಥರ ಇಲ್ಲ. ಯಾಕೆಂದ್ರೆ ನಾವು ಯಾವ್ದಾದ್ರು ಹೇಳಿದ್ರೆ ರಜಾ ಸಿಕ್ಕಿದ್ರೆ ಯಾವ್ದೋ ಒಂದೆರಡು ಟೂರಿಸಂ ಪ್ಲೇಸ್ ಹೋಗಿ ಸ್ಟೇಟಸ್ ಹಾಕ್ತೇವೆ. ಯಾವ್ಯಾವ ಬೆಳಗ್ಗೆ 6 ಗಂಟೆಗೆ ಅಗಿಯೋದು, ಇಲ್ಲ ಅಂದ್ರೆ ಅಡಿಕೆ ಇಡೋದು, ಇಲ್ಲ ಬಾಳೆ ಗಿಡ ಕ್ಲೀನ್ ಮಾಡೋದು ಫೋಟೋ ಹಾಕ್ತಾರೆ. ನಮ್ಗೆ ನಮ್ ಜೊತೆ 18 ತಿಂಗಳಿಂದ ದೀರ್ಘಾವಧಿ ನಮ್ ಜೊತೆ ನಮ್ಗೆ ಹೇಳ್ತಾ ಇರ್ತಾರೆ ಪ್ರತಿ ದಿನ, ಸರ್ ನಾನು ಇವತ್ತು ನಮ್ಮ ತೋಟಕ್ಕೆ ಹೋಗಿದ್ದೆ, ತುಂಬಾ ಖುಷಿ ಆಯ್ತು, ಬೆಳಗ್ಗೆ ಹೋಗಿ 9 ಗಂಟೆ ಗಂಟ ನಾನು ಕೆಲಸ ಮಾಡಿ ಸ್ನಾನ ಮಾಡಿ ಆಫೀಸಿಗೆ ಬಂದೆ ಅಂತ. ಅವರು ತುಂಬಾ ಮಾಡಲ್ ರೈತರವರು. ಈ ಅವ್ರು ನನ್ಗೆ ನಿನ್ನೆ ತಾನೇ ಹೇಳಿದ್ರು, ನನ್ಗೆ ಸರ್ಕಾರಿ ಕೆಲಸ ಮುಗೀತು ಸರ್, ನಾಳೆಯಿಂದ ನನಗೆ ನನ್ನ ಕೈ ಹಿಡಿಬೇಕಾಗಿರೋದು ಭೂಮಿ ತಾಯಿ, ನಾನು ನನ್ನ ಭೂಮಿಲಿ ಕೆಲಸ ಮಾಡಿ ನಾನು ಅಚೀವ್ಮೆಂಟ್ ಮಾಡ್ತೀನಿ. ನಮ್ಮ ಕುಟುಂಬದವರು ನನ್ನ ಏನಾದ್ರು ಬಿಸ್ನೆಸ್ ಮಾಡು ಅಂತ ಹೇಳ್ತಿದ್ದಾರೆ, ಬಟ್ ನನಗೆ ಬಿಸ್ನೆಸ್ ಫೀಲ್ಡ್ ಇಂಟ್ರೆಸ್ಟ್ ಇಲ್ಲ. ನಾನು ಹುಟ್ಟಿನಿಂದಲೂ ಭೂಮಿಲಿ ಕೆಲಸ ಮಾಡಿ ಬಂದವನು, ನಾನು ಭೂಮಿಲೇ ಕೆಲಸ ಮಾಡ್ಬೇಕು ಅಂತ ನನ್ನ ಆಸೆ ಅಂತ ಹೇಳಿದ್ದಾರೆ. ಸೊ ಈಗ ಎಲ್ಲ ನೀವೆಲ್ಲ ಅವ್ರ ಅನಿಸಿಕೆ ಹೇಳಿದ್ರಿ, ಅವ್ರ ಜೊತೆ ಒಡನಾಟ ಇರುವಂತ ಕರೋನಾ ಟೈಮಲ್ಲಿ ಅವ್ರು ತೋರಿದಂತ ಧೈರ್ಯ, ಕೆಲಸ ಈಗ ಅಕ್ಕಿ ಪಂಚಾಯತಿಲಿ ಈಗೇನೀಗ ನಾವು ತೆರಿಗೆ ವಸೂಲಾತಿ ಆಂದೋಲನ ಮಾಡ್ತಿದ್ದೀವಿ. ರಾಮಯ್ಯ ಸರ್ ಸ್ವಯಂವಾಗಿ ಅವರು ಆಂದೋಲನ ಮಾಡಿದ್ದಾರೆ. ಅವರೇ ಆಂದೋಲನ ಮಾಡಿ 25 ಲಕ್ಷಕ್ಕೂ ಹೆಚ್ಚು ತೆರಿಗೆ ವಸೂಲಾತಿ ಮಾಡಿ, ಸಿಬ್ಬಂದಿ ಸ್ಯಾಲರಿನ ಕ್ಲಿಯರ್ ಮಾಡಿ, ಆರಾಮಾಗಿ ಅಕ್ಕಿ ಪಂಚಾಯತಿ ಒಂದು ಕೆಟ್ಟ ಸ್ಥಿತಿ ಅಕ್ಕಿ ಪಂಚಾಯತಿಗೆ ಇತ್ತು. ರಾಮಯ್ಯ ಸರ್ ಹೋಗಿ ಅದನ್ನ ಒಂದು ಸರಿದಾರಿಗೆ ತಂದು, ಅನಂತರ ಒತ್ತಡನ ಎದುರಿಸಿ ಬಂದು ನಮ್ಮ ತಾಲೂಕ್ ಪಂಚಾಯತಿಲಿ ನಮಗೂ ಸಹ ಅವರ ಸೇವೆಯ ಒಂದು ಅನುಭವನ ನಮಗೂ ಸಹ, ನಾವು ಅಧಿಕಾರದಲ್ಲಿ ಅವ್ರಿಗಿಂತ ಸ್ವಲ್ಪ ಹುದ್ದೆ ಜಾಸ್ತಿ ಇರ್ಬೋದು, ಬಟ್ ಅವ್ರು 30 ವರ್ಷ ಸರ್ವಿಸ್, ನಾನು 37 ವರ್ಷ ವಯಸ್ಸಾಗಿಲ್ಲ ಅಂತದ್ರಲ್ಲಿ ಅಷ್ಟು ಅವರ ಅನುಭವನ ನಮ್ಗೆಲ್ಲ ಹೇಳಿ, ಒತ್ತಡ ಸಂದರ್ಭದಲ್ಲಿ ಹೇಗೆ ವರ್ತಿಸ್ಬೇಕು ಅಂತ ನಮ್ಗೆಲ್ಲ ತಿಳಿಸಿ ನಮಗೂ ಸಹ ಹತ್ತು ಹಲವಾರು ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ಸೊ ರಾಮಯ್ಯ ಸರ್ ಸೇವೆ ಇಲ್ಲಿಗೆ ಮುಕ್ತಾಯ ಆಗದೆ ನಿವೃತ್ತಿ ನಂತರವೂ ಸಹ ಕಿರಿಯ ಮತ್ತೆ ನಮ್ಮ ಎಲ್ರಿಗೂ ಸಹ ಏನು ಹೊಸ ಕೆಲಸಕ್ಕೆ ಸೇರಿದ್ದಾರೆ. ಕೆಲವೊಂದು ಕೆಲಸದ ಸಂದರ್ಭದಲ್ಲಿ ಒತ್ತಡಗಳನ್ನ ಹೆಂಗ್ ನಿಭಾಯಿಸೋದು ಅನ್ನೋದನ್ನ ರಾಮಯ್ಯ ಸರ್ ಕಾಂಟ್ಯಾಕ್ಟ್ ಇದ್ದು ದಯಮಾಡಿ ನಮ್ಗೆ ಅನುಭವನ ನೀಡಬೇಕು ಅಂತ ನಾವು ಕೇಳ್ಕೊತೀವಿ. ದಯಮಾಡಿ ಹೇಳ್ಬೇಕು ಸರ್. ದೇವರು ನಿಮ್ಗೆ ಒಳ್ಳೇದ್ ಮಾಡ್ಲಿ, ನಿಮ್ಮ ಕುಟುಂಬಕ್ಕೂ ಸಹ ಆರೋಗ್ಯ ಐಶ್ವರ್ಯನ ಕೊಟ್ಟು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಮತ್ತೆ ಎಲ್ರಿಗೂ ನನ್ನ RDPR ಕುಟುಂಬದ ಎಲ್ಲರಿಗೂ ನೂತನ ವರ್ಷದ 2025 ಶುಭಾಶಯನ ತಿಳಿಸ್ತಾ ನನ್ನ ಎರಡು ಮಾತನ್ನ
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಅಧ್ಯಕ್ಷತೆ ವಹಿಸಿರುವಂತಹ ಸಹಾಯ ನಿರ್ದೇಶಕರಾದಂತಹ ಮೋಹನ್ ಸರ್ ಅವರೇ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದಂಥ ಶ್ರೀ ನಂದೀಶ್ ಸರ್ ಅವರೇ, ಯೋಜನಾ ನಿರ್ದೇಶಕರಾದಂತಹ ಕುಮಾರ್ ಸರ್ ಅವರೇ ಹಾಗೂ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ಶ್ರೀ ರಾಮಯ್ಯ ಸರ್ ಅವರೇ, ಇವತ್ತು ಶ್ರೀ ರಾಮಯ್ಯ ಸರ್ ಅವರು ವಯೋನಿವೃತ್ತಿ ಹೊಂದುತ್ತಾ ಇದ್ದಾರೆ. ವಯೋನಿವೃತ್ತಿ ಅನ್ನೋದು ಒಂದು ಸಾಮಾನ್ಯ, ಈ ಸರ್ಕಾರಿ ನೌಕರರಾಗಿ ಸೇವೆಗೆ ಸೇರಿದ ಮೇಲೆ ಒಂದು ನಿವೃತ್ತಿ ಹೊಂದೋದು ಒಂದು ಸಾಮಾನ್ಯ ಇದಾಗಿರ್ತದೆ. ಹಂಗಾಗಿ ಇವತ್ತು ನಿವೃತ್ತಿ ಹೊಂದಿ ನಾಳೆಯಿಂದ ಹೊಸ ಜೀವನ. ಈಗ ಅವ್ರ ಪಾಲಿಗೆ ಹೆಂಗಾಗಿದೆ ಅಂತಂದ್ರೆ, ಇವತ್ತು ಅವ್ರಿಗೆ ವಯೋನಿವೃತ್ತಿ, ನಾಳೆ ಹೊಸ ವರ್ಷ ಹಂಗಾಗಿದೆ. ಈಗ ಹಂಗಾಗಿ ಈಗ ವಯೋನಿವೃತ್ತಿ ಹೊಂದಿ ನಾಳೆಯಿಂದ ಹೊಸ ವರ್ಷದಲ್ಲಿ ಹೊಸ ಜೀವನ, ನಿವೃತ್ತಿ ಜೀವನವನ್ನ ಸ್ಥಾಪಿಸಿ ಅವರ ಜೀವನ ಸುಖವಾಗಿ ಆರೋಗ್ಯಕರವಾಗಿರಲಿ ಅಂತ ಹೇಳ್ತಾ ನನ್ನ ಚುಟುಕು ಮಾತನ್ನು ಮುಗಿಸ್ತೀನಿ.
ರಾಮಯ್ಯ ಸರ್ ಕುರಿತು ನಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡಂತ ಎಲ್ಲರಿಗೂ ಕೂಡ ಅಭಿನಂದನೆಗಳು. ಈಗ ರಾಮಯ್ಯ ಸರ್ ಬಗ್ಗೆ ನಾನು ವೈಯಕ್ತಿಕವಾಗಿ ಹೇಳ್ಬೇಕು ಅಂದ್ರೆ ನಿಜಕ್ಕೂ ಕೂಡ ನಮ್ಗೆ ತುಂಬಾ ಖುಷಿ ಆಗುತ್ತೆ. ನಮ್ಗೆ ಹಿಂದೆ ಒಂದು ಸರ್ ಹೇಳ್ದಂಗೆ 18 ತಿಂಗಳಿಂದ ಕೂಡ ನಮ್ಮ ತಾಲೂಕ್ ಪಂಚಾಯತಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಸಾಕಷ್ಟು ನಮ್ಮ ಸಮಯವನ್ನು ಕೂಡ ಅವ್ರ ಜೊತೆ ನಾವು ಕಳೆದಿದ್ದೀವಿ. ಸೊ ಅವರಲ್ಲಿ ನಾವು ಯಾರ ಯಾರ ಜೊತೆ ನಾವು ಇದ್ದಂತ ಸಂದರ್ಭದಲ್ಲಿ ನಾವು ಒಳ್ಳೆಯ ಒಂದು ಮಾರ್ಗದರ್ಶನ ಏನಿದೆ ಅದನ್ನ ತಗೊಳ್ಳೋದಕ್ಕೆ ನಾವು ಇಷ್ಟಪಡ್ತೀವಿ. ಸೊ ಅದೇ ಅವರಲ್ಲಿ ಇರ್ತಕ್ಕಂಥ ತಾಳ್ಮೆ ಆಗ್ಬೋದು, ಅವ್ರು ಮಾತಾಡ್ತಕ್ಕಂಥ ರೀತಿಗಳಾಗ್ಬೋದು, ಅವರು ಕಾರ್ಯನಿರ್ವಹಿಸ್ತಕ್ಕಂಥ ರೀತಿಗಳಾಗ್ಬೋದು, ಎಲ್ಲವೂ ಕೂಡ ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಪರಿಚಯ ಅನ್ನೋದು ಯಾವಾಗಲೂ ಕೂಡ ಆಕಸ್ಮಿಕವಾಗಿರುತ್ತೆ, ಆದ್ರೆ ನೆನಪು ಅನ್ನೋದು ಶಾಶ್ವತ. ಅವರಲ್ಲಿ ಜೊತೆ ಕಳೆದಿರ್ತಕ್ಕಂಥ ನೆನಪು ಏನಿದೆ ಅವು ನಮ್ಮ ಜೀವನ ಪರ್ಯಂತ, ನಮ್ಮ ಜೀವನ ಅನ್ನೋದು ಏನ್ ಪುಸ್ತಕ ಅಂತೀವಿ ಅದ್ರಲ್ಲಿ ಅವರು ಕೂಡ ಒಂದು ಒಂದಾಗಿರ್ತಾರೆ ಅಂತ ಹೇಳ್ತಾ ಅವರ ಮುಂದಿನ ಒಂದು ಜೀವನ ಮತ್ತೆ ಅವ್ರಿಗೆ ಕುಟುಂಬಕ್ಕೆ ಆ ದೇವರು ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನ್ನ ಅನಿಸಿಕೆ, ನನ್ನ ಪರವೂ ಕೂಡ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ತಾಲೂಕ್ ಪಂಚಾಯತ್ ಪರವಾಗಿ ತಾವು ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈಗ ಮುಂದಿನ ಕಾರ್ಯಕ್ರಮ ಅವರು
ಯಾರು ಇದ್ದರೆ ಮಾತಾಡ್ತೀರಾ ಸರ್?
ಇಲ್ಲ, ಈಗ ಒಂದು ಸಭೆಯನ್ನು ಕುರಿತು ತಮ್ಮ ಅನಿಸಿಕೆಗಳನ್ನು ಮುದ್ರಾ ಸರ್ ಅವರು ಹಂಚ್ಕೊಳ್ತಾರೆ.
ಆಯ್ತು, ಮಾತಾಡಿ ಸರ್. ಎರಡು ವಿಷಯ.
ವೇದಿಕೆ ಮೇಲಿರುವ ಎಲ್ಲ ಅಧಿಕಾರಿಗಳಿಗೆ ಮತ್ತೆ ಎಲ್ಲ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ನೌಕರರಿಗೂ ವಂದನೆಗಳನ್ನು ಸಲ್ಲಿಸ್ತಾ, ಈ ದಿನ ನಮ್ಮ ಹಿರಿಯರು ಒಂದೇ ವೃಂದದ ಸೇವೆಯಲ್ಲಿ ಸೇವೆ ಸಲ್ಲಿಸ್ತಾ ಇರುವಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದಂಥ ಶ್ರೀಯುತರಾದ ರಾಮಯ್ಯ ಸರ್ ಅವರು ಈ ದಿನ ತನ್ನ ವಯಸ್ಸಿನ 60 ವರ್ಷವನ್ನು ಪೂರ್ಣಗೊಳಿಸಿ ವಯೋನಿವೃತ್ತಿಯನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಅವರಿಗೆ ಆರೋಗ್ಯ, ಇನ್ನಿತರೆ ಎಲ್ಲ ಮುಂದಿನ ಸಾರ್ವಜನಿಕ ಬದುಕು ತುಂಬ ಸುಖಕರವಾಗಿರಬೇಕು, ಸಂತೋಷವಾಗಿರಬೇಕು ಅಂತ ಹೇಳಿ ದೇವರ ನನ್ನ ಎರಡು ಮಾತನ್ನೆಲ್ಲ ಮುಗಿಸ್ತೇನೆ.
ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡಂತ ವ್ಯವಸ್ಥಾಪಕರಾದ.